ಕೊಲೆ ಕೇಸ್ನಲ್ಲಿ ಭಾಗಿಯಾಗಿರುವಂತಹ ಜಗ್ಗನ ಜೊತೆ ಭೈರತಿ ನಂಟಿದ್ಯಾ? ಶಾಸಕ ಭೈರತಿ ಬಸವರಾಜ ಜೊತೆ A1 Jagadish ಓಡಾಟ. ಭೈರತಿ ಬಸವರಾಜ ಸಚಿವರಾಗಿದ್ದಾಗ ಜಗದೀಶ್ ಒಡನಾಟವನ್ನ ಹೊಂದಿದ್ರ. ಭೈರತಿ ಬಸವರಾಜ್ ಮಾಡ್ತಿದ್ದಂತಹ ಪ್ರತಿ ಕೆಲಸದಲ್ಲೂ ಜಗದೀಶ್ ಭಾಗಿಯಾಗಿದ್ರ. ಜಗದೀಶ್ ಜೊತೆಗಿನ ನಂಟಿನ ಮೇಲೆಯೇ ಪೊಲೀಸರಿಂದ ಎಫ್ಐಆರ್ ದಾಖಲಾಗಿದೆ. ಬೆಂಗಳೂರಿನಲ್ಲಿ Rowdy sheeter Biklu Shiva ಬರ್ಬರ ಹತ್ಯೆ ಪ್ರಕರಣ ಸಂಬಂಧವಾಗಿ ಬಂಧಿತ ಐವರು ಆರೋಪಿಗಳಿಗೆ 10 ದಿನ ಪೊಲೀಸ್ ಕಸ್ಟಡಿಗೆ ನೀಡಲಾಗಿದೆ. ಬೆಂಗಳೂರಿನ ಮೇಯೋ ಹಾಲ್ ಕೋರ್ಟ್ನಿಂದ ಆದೇಶ ನೀಡಲಾಗಿದೆ. ನವೀನ್, ಪ್ಯಾಟ್ರಿ, ಸಂತೋಷ್, ಕಿರಣ್, ಬೆಮಲ್ ಪೊಲೀಸ್ ಕಸ್ಟಡಿಗೆ. ಕೊಲೆ ಕೇಸ್ನಲ್ಲಿ ಭಾಗಿಯಾಗಿರುವಂತಹ ಜಗ್ಗನ ಜೊತೆಯಲ್ಲಿ ಭೈರತಿ ಅವರು ನಂಟು ಹೊಂದಿದ್ರ. ಶಾಸಕ ಭೈರತಿ ಬಸವರಾಜ್ ಜೊತೆ A1 Jagadish ಓಡಾಟವನ್ನು ಮಾಡಿದ್ದಾರೆ. ಭೈರತಿ ಬಸವರಾಜ್ ಸಚಿವರಾಗಿದ್ದಾಗ ಜಗದೀಶ್ ಜೊತೆಗೆ ಒಡನಾಟವನ್ನ ಹೊಂದಿದ್ರಂತೆ. ಭೈರತಿ ಬಸವರಾಜ್ ಮಾಡ್ತಿದ್ದಂತಹ ಪ್ರತಿ ಕೆಲಸದಲ್ಲೂ ಕೂಡ ಜಗದೀಶ್ ಭಾಗಿಯಾಗ್ತಾ ಇದ್ದ. ಜಗದೀಶ್ ಜೊತೆಗಿನ ನಂಟಿನ ಮೇಲೆಯೇ ಪೊಲೀಸರಿಂದ ಎಫ್ಐಆರ್ ದಾಖಲಾಗಿದೆ. ಬೆಂಗಳೂರಿನಲ್ಲಿ Rowdy sheeter Biklu Shiva ಬರ್ಬರ ಹತ್ಯೆ ಪ್ರಕರಣ ಸಂಬಂಧವಾಗಿ ಬಂಧಿತ ಐವರು ಆರೋಪಿಗಳಿಗೆ 10 ದಿನ ಪೊಲೀಸ್ ಕಸ್ಟಡಿಗೆ ನೀಡಲಾಗಿದೆ. ಬೆಂಗಳೂರಿನ ಮೇಯೋ ಹಾಲ್ ಕೋರ್ಟ್ನಿಂದ ಆದೇಶ ನೀಡಲಾಗಿದೆ. ನವೀನ್, ಪ್ಯಾಟ್ರಿ, ಸಂತೋಷ್, ಕಿರಣ್, ವಿಮಲ್ ಪೊಲೀಸ್ ಕಸ್ಟಡಿಗೆ ನೀಡಲಾಗಿದೆ. ಇನ್ನು ಬೆಂಗಳೂರಿನಲ್ಲಿ Rowdy sheeter Biklu Shiva ಬರ್ಬರ ಹತ್ಯೆ ಪ್ರಕರಣ ಸಂಬಂಧವಾಗಿ ಕೊಲೆ ಕೇಸ್ನಲ್ಲಿ ಸಿಲುಕಿಕೊಂಡಿರುವಂತಹ ಶಾಸಕ ಭೈರತಿ ಬಸವರಾಜ್ ಮಂಗಳವಾರ ಮಹಾಭದ್ರಕಾಳಿ ಯಾಗದಲ್ಲಿ ಭಾಗಿಯಾಗಿದ್ರು ಶಾಸಕ. ಇನ್ನು ಮಂಗಳವಾರ ಬೆಳಗ್ಗೆ ಮಹದೇವಪುರದಲ್ಲಿ ನಡೆದಿದ್ದಂತಹ ಮಹಾಭದ್ರಕಾಳಿ ಯಾಗ, ಅಂದು ರಾತ್ರಿ ನಡೆದಂತಹ ಕೊಲೆ ಕೇಸ್ನಲ್ಲಿ ಭೈರತಿ 5ನೇ ಆರೋಪಿಯಾಗಿದ್ದಾರೆ. ಕೊಲೆ ಕೇಸ್ಗೂ ನನಗೂ ಸಂಬಂಧ ಇಲ್ಲ ಅಂತ ಹೇಳಿದ್ದಾರೆ ಭೈರತಿ ಬಸವರಾಜ್. ಆರೋಪಿ ಪರಿಚಯ ಇರೋದಕ್ಕೆ ವಿಡಿಯೋ ಫೋಟೋಗಳೇ ಸಾಕ್ಷಿಯಾಗಿದೆ. ಬಿಕ್ಲು ಶಿವ ಕೊಲೆ ಕೇಸ್ನ ಮೊದಲ ಆರೋಪಿಯಾಗಿದ್ದಾರೆ ಜಗದೀಶ್. ಜಗದೀಶ್ ಜೊತೆ ಸಂಪರ್ಕವನ್ನ ಹೊಂದಿದ್ದಾರೆ ಶಾಸಕ ಭೈರತಿ ಬಸವರಾಜ್. ಭೈರತಿ ಬಸವರಾಜ್ ಸಚಿವರಾಗಿದ್ದಾಗ ಪ್ರತಿ ಕಾರ್ಯಕ್ರಮದಲ್ಲೂ ಕೂಡ ಭಾಗಿಯಾಗ್ತಾ ಇದ್ದ. ಭೈರತಿ ಬಸವರಾಜ್ ಅವರಿಗೆ ಬೆಳ್ಳಿ ಕಿರೀಟವನ್ನ ತೊಡಿಸಿ ಸನ್ಮಾನವನ್ನ ಕೂಡ ಮಾಡಿರ್ತಾನೆ ಜಗ್ಗ. ಅಲ್ಲದೆ ಸಚಿವರಾಗಿದ್ದಾಗ ಕೇಕ್ ಕಟ್ ಮಾಡಿಸಿ ಸನ್ಮಾನವನ್ನ ಮಾಡಿದ್ದ ಜಗ್ಗ. ಜಗ್ಗನ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ ಬಿಕ್ಲು ಶಿವನ ತಾಯಿ. ಆದ್ರೆ ನನಗ್ ಗೊತ್ತೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಶಾಸಕ ಭೈರತಿ ಬಸವರಾಜ್ ಅವರು. ಗೊತ್ತೇ ಇಲ್ಲ ನನಗೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ Rowdy sheeter Biklu Shiva ಬರ್ಬರ ಹತ್ಯೆ ಪ್ರಕರಣ ಸಂಬಂಧವಾಗಿ ಈಗಾಗಲೇ ಈ ವಿಚಾರದಲ್ಲಿ ಸಿಲುಕಿಕೊಂಡಿದ್ದಾರೆ ಭೈರತಿ ಬಸವರಾಜ್. ಮಂಗಳವಾರ ಮಹಾಭದ್ರಕಾಳಿ ಯಾಗದಲ್ಲಿ ಭಾಗಿಯಾಗಿರ್ತಾರೆ ಶಾಸಕ. ಮಂಗಳವಾರ ಬೆಳಿಗ್ಗೆ ಮಹದೇವಪುರದಲ್ಲಿ ನಡೆದಿದ್ದಂತಹ ಮಹಾಭದ್ರಕಾಳಿ ಯಾಗದಲ್ಲಿ ಪಾಲ್ಗೊಂಡಿರ್ತಾರೆ.
ಅವತ್ತು ರಾತ್ರಿ ನಡೆದಂತಹ ಕೊಲೆ ಕೇಸ್ನಲ್ಲಿ ಭೈರತಿ 5ನೇ ಆರೋಪಿ. ಕೊಲೆ ಕೇಸ್ಗೂ ನನಗೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ ಅಂತ ಹೇಳಿ ಹೇಳ್ತಿದ್ದಾರೆ. ಆರೋಪಿ ಪರಿಚಯ ಇರೋದಕ್ಕೆ ವಿಡಿಯೋ ಫೋಟೋಗಳೇ ಸಾಕ್ಷಿ ಅನ್ನೋದಕ್ಕೆ ಕೂಡ ಸಾಕ್ಷಿಗಳು ಕೂಡ ಸಿಕ್ಕಿದೆ. ಬಿಕ್ಲು ಶಿವ ಕೊಲೆ ಕೇಸ್ನ ಮೊದಲ ಆರೋಪಿಯಾಗಿದ್ದಾರೆ ಜಗದೀಶ್. ಜಗದೀಶ್ ಜೊತೆ ಸಂಪರ್ಕವನ್ನ ಹೊಂದಿದ್ದಾರೆ ಶಾಸಕ ಭೈರತಿ ಬಸವರಾಜ್. ಭೈರತಿ ಬಸವರಾಜ್ ಸಚಿವರಾಗಿದ್ದಾಗ ಪ್ರತಿ ಕಾರ್ಯಕ್ರಮದಲ್ಲೂ ಕೂಡ ಈತ ಭಾಗಿಯಾಗ್ತಾ ಇದ್ದ. ಜೊತೆಗೆ ಬೆಳ್ಳಿ ಕಿರೀಟ ತೋರಿಸಿ ಸನ್ಮಾನವನ್ನ ಕೂಡ ಮಾಡಿರ್ತಾನೆ. ಜೊತೆಗೆ ಕೇಕ್ ಕಟ್ ಮಾಡಿಸಿ ಸನ್ಮಾನ ಮಾಡಿದ್ದೇನು, ಬೆಳ್ಳಿ ಕಿರೀಟ ಕೊಡುವಂಥದ್ದೇನು ಗೊತ್ತಿಲ್ಲದೆ ಕೊಟ್ಬಿಡ್ತಾರ. ಜಗ್ಗನ ವಿರುದ್ಧವಾಗಿ ಗಂಭೀರ ಆರೋಪವನ್ನ ಮಾಡಿದ್ದಾರೆ ಬಿಕ್ಲು ಶಿವನ ತಾಯಿ. ಆದ್ರೆ ನನಗೆ ಗೊತ್ತೇ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ ಶಾಸಕ ಭೈರತಿ ಬಸವರಾಜ. ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಐವರನ್ನ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ಕಿರಣ್, ವಿಮಲ್, ಪ್ಯಾಟ್ರಿ, ಸಂತೋಷ್, ನವೀನ್ ಆರೋಪಿಗಳಾಗಿದ್ದಾರೆ. ಕೊಲೆ ನಡೆದಂತಹ ದಿನದಂದು ಕಿರಣ್ ಜೊತೆ ಇರ್ತಾನೆ. ಕಿರಣ್ ಮತ್ತು ಜಗದೀಶ್ ಇಬ್ರು ಭಾವ ಭಾಮ ಇದ್ದ. ಭಾವನ ಬೆನ್ನಿಗೆ ನಿಂತುಕೊಂಡು ಕೊಲೆಗೆ ಸಂಚನ್ನ ಕೂಡ ರೂಪಿಸಿರ್ತಾನೆ ಕಿರಣ್. ತನ್ನ ಪಠಾಲಂ ಜೊತೆಗೆ ಎಂಟಿಯನ್ನ ಕೊಟ್ಟು ಕೊಚ್ಚಿ ಕೊಲೆಗೈದಿರ್ತಾನೆ ಕಿರಣ್ ಡೌಳಿ. ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಐವರನ್ನ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ಕಿರಣ್, ವಿಮಲ್, ಪ್ಯಾಟ್ರಿ, ಸಂತೋಷ್, ನವೀನ್ ಆರೋಪಿಗಳಾಗಿದ್ದಾರೆ. ಕೊಲೆ ನಡೆದಂತಹ ದಿನದಂದು ಕಿರಣ್ ಜೊತೆಯಲ್ಲಿ ಈ ನಾಲ್ವರು ಇರ್ತಾರೆ. ಕಿರಣ್ ಮತ್ತು ಜಗದೀಶ್ ಇಬ್ಬರು ಕೂಡ ಭಾವ ಬಾಮೈದ. ಭಾವನ ಬೆನ್ನಿಗೆ ನಿಂತ್ಕೊಂಡು ಕೊಲೆಗೆ ಸಂಚನ್ನ ಕೂಡ ರೂಪಿಸಿರ್ತಾನೆ ಕಿರಣ್. ತನ್ನ ಪಠಾಲಂ ಜೊತೆಗೆ ಎಂಟ್ರಿ ಕೊಟ್ಟು ಕೊಚ್ಚಿ ಕೊಲೆಗೈದಿರ್ತಾನೆ ಕಿರಣ್.